ಸಂದೇಶವನ್ನು ನಮಗೆಲ್ಲ ನೀಡಿದಂಥ ವಿದ್ಯಾವಾಚಸ್ಪತಿಗಳು, ರಾಜ್ಯ ಹಾಗೂ ರಾಷ್ಟ್ರ ಹಾಗೂ ಅಂತರ್ಮಟ್ಟದಲ್ಲಿ ತಮ್ಮದೇ ಆದಂಥ ಖ್ಯಾತಿಯನ್ನು ಗಳಿಸಿ ನಮಗೆ ಇಂತಹ ಅನೇಕ ಮಾರ್ಗಸೂಚಿಗಳನ್ನು ಕೊಡ್ತಾ ಇರ್ತಕ್ಕಂಥ ನಮ್ಮ ರಾಜಗುರುಗಳಾದ ಡಾಕ್ಟರ್ ಪಾವಗಡ ಪ್ರಕಾಶ್ ರಾವ್ರವರ ಸನ್ನಿಧಾನಗಳಲ್ಲಿ ನಮನಗಳನ್ನು ಸಲ್ಲಿಸ್ತಾ, ಇಂದಿನ ಕೇಂದ್ರ ಬಿಂದು ಅಖಿಲ ಕರ್ನಾಟಕ ಬ್ರಾಹ್ಮಣ ಮಹಾಸಭಾದ ಗೌರವಾನ್ವಿತ ಅಧ್ಯಕ್ಷರು ಮತ್ತು ಇಡೀ ರಾಜ್ಯದಲ್ಲಿ ನಮ್ಮ ಜನಮನದಲ್ಲಿ ಉಳಿದು ಇವತ್ತಿನ ದಿವಸ ನಮ್ಮ ವಿಪ್ರ ಸಮುದಾಯದ ಸಾರಥ್ಯವನ್ನು ನೀವು ನಡೆಸಬೇಕು ಅಂತಕ್ಕಂಥ ಒಂದು ಆದೇಶವನ್ನು ತಾವು ಪಡ್ಕೊಂಡು ಇನ್ನು ಉಳಿಕೆ ಐದು ವರ್ಷಗಳ ಕಾಲದಲ್ಲಿ ನಮ್ಮ ರಾಜ್ಯದ ಎಲ್ಲ ವಿಪ್ರಬಂಧುಗಳ ಮಾತೃ ಸಂಸ್ಥೆಯಾಗಿರ್ತಕ್ಕಂಥ ಅಖಿಲ ಕರ್ನಾಟಕ ಬ್ರಾಹ್ಮಣ ಮಹಾಸಭಾದ ಚಾ ಒಂದು ನೇತೃತ್ವವನ್ನು ವಹಿಸಿಕೊಂಡಿರ್ತಕ್ಕಂಥ ಶ್ರೀಯುತ ರಘುನಾಥ್ರವರೇ ಹಾಗೂ ಅಖಿಲ ಕರ್ನಾಟಕ ಬ್ರಾಹ್ಮಣ ಮಹಾಸಭಾದ ಗೌರವಾನ್ವಿತ ಖಜಾಂಚಿಗಳು ಮತ್ತು ಖ್ಯಾತನಾಮರು, ಭಾಜಪದ ಅತ್ಯಂತ ಹಿರಿಯ ಧುರೀಣರು ಮತ್ತು ಖಜಾಂಚಿಗಳು ಆಗಿರ್ತಕ್ಕಂಥ ಸನ್ಮಾನ್ಯ ಸುಬ್ಬ ನರಸಿಂಹರವರೇ, ಈ ಒಂದು ಸಭೆಯಲ್ಲಿ ಉಪಸ್ಥಿತರಿರ್ತಕ್ಕಂಥ ತಾವುಗಳೇ ಬೆಂಗಳೂರು ಉತ್ತರ ಜಿಲ್ಲಾ ತಮ್ಮ ಅಭ್ಯರ್ಥಿಯಾಗಿರ್ತ ಅಭ್ಯರ್ಥಿಯಾಗಿ ಆಯ್ಕೆ ಮಾಡಿರ್ತಕ್ಕಂಥ ಸನ್ಮಾನ್ಯ ದಿಲೀಪ್ ಕುಮಾರ್ ಅವರೇ ಹಾಗೂ ನಾಗೇಶ್ ಅವರೇ ಹಾಗೂ ವೇದಿಕೆ ಮೇಲೆ ಆಸೀನರಾಗಿರ್ತಕ್ಕಂಥ ವಿಪ್ರ ಮುಖಂಡರಾದ ಶ್ರೀಯುತ ಉಲ್ಬರ್ ಅವರೇ, ಗೌರವ ಕಾರ್ಯದರ್ಶಿಗಳು ಹಾಗೂ ಈ ಸಮ ಈ ಒಂದು ಸಭೆಯನ್ನು ಅತ್ಯಂತ ಸುಂದರಮಯವಾಗಿಸಿರ್ತಕ್ಕಂಥ ಸನ್ಮಾನ್ಯ ಕೌಶಿಕ್ರವರೇ ಹಾಗೂ ವಿಪ್ರ ಮುಖಂಡರು ಮತ್ತು ಮಹಾಸಭಾದ ಉಪಾಧ್ಯಕ್ಷರಾದ ಸನ್ಮಾನ್ಯ ಜಗನ್ನಾಥರವರೇ, ಶ್ರೀಮತಿ ಅಂಬಿಕಾ ರಘುನಾಥ್ರವರೇ, ಶ್ರೀಮತಿ ರೇಖಾ ಲಕ್ಷ್ಮೀಕಾಂತ್ರವರೇ ಹಾಗೂ ಈ ಒಂದು ಸಭೆಯ ಮಲ್ಲೇಶ್ವರಂ ಬ್ರಾಹ್ಮಣ ಸಭಾ ಟ್ರಸ್ಟ್ನ ಎಲ್ಲ ಗೌರವಾನ್ವಿತ ಪದಾಧಿಕಾರಿಗಳೇ, ಈ ಒಂದು ಸುದಿನದ ಕ್ಷಣವನ್ನು ನೋಡಿ ತಾವು ಸಹ ಎಲ್ಲ ರೀತಿಯ ಈ ಒಂದು ಅಖಿಲ ಕರ್ನಾಟಕ ಬ್ರಾಹ್ಮಣ ಮಹಾಸಭೆಗೆ ಸಂಘಟನೆಗೋಸ್ಕರ ತಾವು ಮುಂದಾಳತ್ವವನ್ನು ವಹಿಸಿರ್ತಕ್ಕಂಥ ಎಲ್ಲ ಗೌರವಾನ್ವಿತ ನನ್ನ ವಿಪ್ರಬಂಧುಗಳೇ.
ಹೇಳಿದ್ದಾರೆ. ಅಭಿನಂದನೆಯ ಮಾತುಗಳನ್ನು ಹೇಳ್ತಾನೆ ಸನ್ಮಾನ್ಯ ಸುಬ್ಬು ನರಸಿಂಹ ಅವರು. ಸುಬ್ಬು ನರಸಿಂಹ ಅಂದರೆ ಸುಬ್ರಾಹ್ಮಣ್ಯ ಅಂತ. ನೀವು ಬ್ರಾಹ್ಮಣ್ಯದ ಪ್ರತೀಕವಾಗಿದ್ದೀರಿ, ಆದ್ದರಿಂದಲೇ ಸುಬ್ಬು ಅನ್ನತಕ್ಕ ಸುಬ್ರಹ್ಮಣ್ಯರಾಗಿದ್ದೀರಿ, ಸುಬ್ಬು ಅಂತ ಬಂದಿದೆ. ನರಸಿಂಹ ಅನ್ನತಕ್ಕಂಥದ್ದು ಉಗ್ರ ನಾರಸಿಂಹನಾಗಿ, ಉಗ್ರ ಬ್ರಾಹ್ಮಣನಾಗಿ ಪರಶುರಾಮ ಅಂಶವನ್ನು ಹೊಂದಿದ್ದೀರಿ. ನೀವು ನಿಮ್ಮನ್ನು ಕೋಶಾಧ್ಯಕ್ಷರನ್ನ ಯಾಕೆ ಮಾಡಿದ್ದಾರೆ ಅಂದರೆ, ಗರ್ಜನೆ ಮಾಡೋರಿಗೆ ಯಾವ ಮುಟ್ಟ ಹಾಗಿಲ್ಲ ಹಣನ.
ಸನ್ಮಾನ್ಯ ಸುಂದರಸಿಂಹ ಅವರೇ, ದೀಪಕ್ ಅವರೇ, ಸನ್ಮಾನ್ಯ ನಾಗೇಶ್ ಅವರೇ, ನಿಮಗೆಲ್ಲ ನಮ್ಮ ಮಲ್ಲೇಶ್ವರಂ ಬ್ರಾಹ್ಮಣ ಸಭಾ ವತಿಯಿಂದ ಅಭಿನಂದನೆಗಳನ್ನು ಹೇಳ್ತಾ ಇದ್ದೇನೆ. ನಿಮಗೆಲ್ಲ ಶುಭವಾಗಲಿ, ಒಳ್ಳೆಯದಾಗಲಿ, ಒಳ್ಳೆಯ ಕೆಲಸವನ್ನು ಮಾಡಿ. ನಿಮ್ಮ ಐದು ವರ್ಷಗಳ ಮುಕ್ತಾಯದ ಹಂತದಲ್ಲಿ ಮತ್ತೊಮ್ಮೆ ನಿಮ್ಮನ್ನೆಲ್ಲ ಸನ್ಮಾನ ಮಾಡ್ತೀವಿ ನಾವು. ಆವಾಗ ಮತ್ತೂ ಸಂತೋಷದಿಂದ ನಿಮ್ಮ ಗಳಿಕೆಯನ್ನೆಲ್ಲ ಕೇಳೋಣ. ಮತ್ತು ನಿಮ್ಮೆಲ್ಲರ ಶ್ರೀಮತಿಯವರ ಸಹಕಾರ ಇರೋದ್ರಿಂದಲೇ.
ತ್ರಯಗೆ ಪ್ರಪ್ರಥಮವಾಗಿ ಅದಕ್ಕೆ ಒಂದು ನೋಟ್ಸ್ ಅಂತ ನಮ್ಗೆ ಇರಲೇ ಇರಲಿಲ್ಲ. ಕೊಟ್ಟವರು ಯಾರಪ್ಪ ಅಂದ್ರೆ ಜಗದ್ಗುರುಗಳಾದಂಥ ಶ್ರೀ ಶ್ರೀ ಶಂಕರ ಭಗವತ್ಪಾದಾಚಾರ್ಯರು. ಈ ಪ್ರ ಧನ್ಯವಾದಗಳು. ನಮ್ಗೆಲ್ಲರಿಗೂ ಗೊತ್ತಿರುವ ಹಾಗೆ, ನಿಮ್ಗೆಲ್ಲರಿಗೂ ಗೊತ್ತಿರುವಂಥದ್ದೇ, ಮತ್ತೆ ನೆನಪು ಮಾಡುವಂತಹ ಕೆಲಸ. ಶ್ರೀ ಶ್ರೀ ಶಂಕರ ಭಗವತ್ಪಾದಾಚಾರ್ಯರು ಪ್ರಸ್ಥಾನತ್ರಯಗಳಿಗೆ ಭಾಷ್ಯವನ್ನು ಬರೀತಾರೆ. ಅಂದ್ರೆ ಬ್ರಹ್ಮಸೂತ್ರಗಳು, ದಶ ಉಪನಿಷತ್ತುಗಳು ಹಾಗೂ ಅಂತ ನಿಮ್ಮಲ್ಲಿ ಪ್ರಾರ್ಥನೆಯನ್ನ
ಸೈಡಿಂದ ಹಾ
Madam madam
ಸಲ್ಲಿಸ್ತಾ ಇದ್ದೇನೆ.
ಮೇಡಮ್ ಅವರೇ, ಸ್ವಲ್ಪ ಹಿಂದೆ. ಹಾ,
ಮೇಡಮ್.
ಸೈಡಿಂದ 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 ಕೊಡಿ.
ಹಾಂ ಮೇಡಮ್, ನಾಗೇಶ್ ಸರ್ ಕಾಣ್ತಾ ಇಲ್ಲ.
ಹಾಂ, ಹಂಗೆ. ನಾವು ಅಮೇರಿಕಾಯಿಂದ ಬಂದಿರೋದ್ರಿ. ನಾವು ಲೋಕಲ್ ಅಲ್ಲ, ಅಮೇರಿಕಾದವ್ರು ನಾವು. ಹಾಂ ಹಾಂ, ಏರಿಯಾ ಯಾವ್ದು ಗೊತ್ತಲ್ಲ ನಮ್ಮದು.
ಸರ್, ಒಂದು ಸೆಕೆಂಡ್. Vallabh sir.
ಅವರು ಆಗಮಿಸಿದ್ದಾರೆ. ಅವರ ಶ್ರೀಮತಿಗೂ ಸಹ ಅವರಿಗೂ ಸಹ ಅಭಿನಂದನೆಯನ್ನು ಸಲ್ಲಿಸುವಂತಹ ಕಾರ್ಯಕ್ರಮ. ಅತ್ಯಮೂಲ್ಯವಾಗಿರುವಂತಹ ನಿಮ್ಮ ಚಪ್ಪಾಳೆಯೊಂದಿಗೆ ಅವರಿಗೆ ಅಭಿನಂದನೆಯನ್ನು ಸಲ್ಲಿಸಬೇಕು ಅಂತ ಸಭಿಕರಲ್ಲಿ, ಮಿತ್ರರಲ್ಲಿ ನಾನು ಕೇಳ್ಕೊಳ್ತೇನೆ.
Madam, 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 Raghunath sir. Sir. ಕುಡಿಯೋ ನೀರಲ್ಲ ಎಲ್ಲ.
ಹಾಂ, ನೀ ಏನು ಹೇಳೋದು ಶಿವ ಹಿರಣ್ಣಯ್ಯ, ನನ್ಗೆ ಗೊತ್ತಿಲ್ವ?
Property function. ಹಾಂ, ಓಕೆ. ಹಾಂ ಸರ್.
ನಾವೇನು ಬೇಡ,
ಓಕೆ, ಎಷ್ಟು ಗಂಟೆಗೆ ಸರ್?
ನೀ ಬಂದಿದ್ದೆ ಈಗ.